ಸರ್ಕಾರದ ಗಮನವನ್ನು ಸೆಳೆಯಲಿಕ್ಕೆ ಸಾಧ್ಯ ಆಯಿತು. ಅನೇಕ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಆಯಿತು. ಅದು ಈಗ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಡಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಅದನ್ನು ಕೂಡ ನಾವು ಗಂಭೀರವಾಗಿ ಎಲ್ಲೆಲ್ಲಿ ಪರ್ಮನೆಂಟ್ ಆಗಿರ್ತದೆ ಅಲ್ಲೆಲ್ಲ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಡಲೇಬೇಕು. ಅದಕ್ಕೆ ಪರ್ಮನೆಂಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಸೊ ಯಾವುದೇ ಕಾರಣಕ್ಕೆ ಅವಿದ್ಯಾವಂತರಾಗಬಾರದು, ವಿದ್ಯಾವಂತರಾಗಬೇಕು. ಸ್ವಾಭಿಮಾನ ಮಾಡಬೇಕಾದ್ರೆ, ನಿಮ್ಮ ಪ್ರತಿಭೆ ವಿಕಾಸ ಆಗಬೇಕಾದ್ರೆ, ಪ್ರತಿಯೊಬ್ಬರಿಗೂ ಕೂಡ ಪ್ರತಿಭೆ ಇರ್ತದೆ, ಅವಕಾಶ ಸಿಗ್ಬೇಕು ಅಷ್ಟೇನೆ. ಈಗ ನಾನು, ನಮ್ಮಪ್ಪ ಏನು ರಾಜಕಾರಣದಲ್ಲಿ ಇರಲಿಲ್ಲ, ನಮ್ಮವ್ವ ರಾಜಕಾರಣದಲ್ಲಿ ಇರಲಿಲ್ಲ, ವಿದ್ಯಾವಂತರೆಲ್ಲ ನಮ್ಮಪ್ಪ ನಮ್ಮಮ್ಮ. ನಾನು ಲಾ ಓದುವುದರಿಂದ ಇವತ್ತಿನ ರಾಜ್ಯದ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ ಆಯಿತು. ಸ್ವಾಭಿಮಾನದಿಂದ ಬದುಕ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಯಾವುದೇ ಕೆಲಸ ಮಾಡಲಿ, ಯಾವುದೇ ಉದ್ಯೋಗ ಮಾಡಲಿ, ಆದರೆ ಮನುಷ್ಯತ್ವ ಇರ್ತಕ್ಕಂಥ ಕೆಲಸ ಆಗಬೇಕು. ಎಲ್ಲರೂ ಕೂಡ ಮನುಷ್ಯರು, ನಾವೆಲ್ಲರೂ ಕೂಡ ಗೌರವಯುತವಾಗಿ ಸ್ವಾಭಿಮಾನದಿಂದ ಬದುಕ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಅದಕ್ಕೆ ನಿಮ್ಮ ವಿದ್ಯೆ ಇದೆಯಲ್ಲ, ಅದು ಬಹಳ ಕಾರಣ. ಅದನ್ನು ಮಾಡಬೇಕು ಅಂತೇಳಿ ನೀವೆಲ್ಲರೂ ಕೂಡ ನಿಮ್ಮ ಮಕ್ಕಳನ್ನ ಯಾವುದೇ ಕಾರಣಕ್ಕೆ ವಿದ್ಯೆಯಿಂದ ತಪ್ಪಿಸ್ತಕ್ಕಂಥ ಕೆಲಸ ಮಾಡಬಾರದು. ನೀವೆಲ್ಲ ಕಷ್ಟಪಡ್ತೀರಿ, ನೀವು ಪಡ್ತಾ ಇದ್ದೀರಿ, ನಿಮ್ಮ ಕಾಯಕ ಮಾಡ್ತಾ ಇದ್ದೀರಿ. ದಯಮಾಡಿ ಮತ್ತೆ ನಿಮ್ಮ ಮಕ್ಕಳನ್ನ ಇದೇ ಕೆಲಸದಲ್ಲಿ ಇರಬೇಕು ಅಂತಕ್ಕಂಥದ್ದು ಮಾಡಬೇಡಿ. ಬೇರೆ ಬೇರೆ ಕೆಲಸಕ್ಕೆ ಹೋಗ್ಲಿ, ಬೇರೆಯವರು ಬಂದು ಮಾಡಲಿ. ಈಗ ನೀವು ಖಾಲಿ ಆದ್ರೆ ಯಾರು ಮಾಡ್ಬೇಕಲ್ಲ, ಆ ಖಾಲಿಯಾದ ಜಾಗ ಭರ್ತಿ ಆಗ್ಬೇಕಲ್ಲ. ಅದರಿಂದ ನೀವೇ ಇರ್ಬೇಕಾ? ನೀವೇ ಸ್ವಚ್ಛ ಮಾಡೋರು ಇರ್ಬೇಕಾ? ನೀವೇ ಪೌರಿಕ ಕಾರ್ಮಿಕರಾಗಿರ್ಬೇಕಾ? ಅದಕ್ಕೆ ನಾನು ಮುಖ್ಯಮಂತ್ರಿ ಆದ್ಮೇಲೆ ಪ್ರತಿ ವರ್ಷ 1,000 ಜನ ಇಲ್ಲಿ ಆಂಜನೇಯ ಇದ್ದಾರೆ, 1,000 ಜನ ವಿದೇಶಕ್ಕೆ ಹೋಗ್ಬೇಕು ಅಂತ.
ವಿದೇಶಕ್ಕೆ ಕಳಿಸ್ಕೊಡ್ಬೇಕು ಅಂತೇಳಿ ಪ್ರತಿ ವರ್ಷ 1,000 ಜನ ವಿದೇಶಕ್ಕೆ ಹೋಗಿ ಬರ್ತಾರೆ. ಅಲ್ಲಿ ಏನೇನು ಜನಜೀವನ ನೋಡಬೇಕು, ಅಲ್ಲಿ ಪೌರ ಕಾರ್ಮಿಕರು ಏನ್ ಮಾಡ್ತಾರೆ ಅಂತ ನೋಡಬೇಕು, ಅವರ ಜೀವನ ಮಟ್ಟ ಹೇಗಿದೆ ಅಂತ ನೋಡ್ಕೋಬೇಕು, ಅವರು ಹೇಗೆ ಸಮಾಜದ ಮುಖ್ಯವಾಹಿನಿ ಬಂದಿದ್ದಾರೆ ಅಂತ ತಿಳ್ಕೋಬೇಕು. ಅದಕ್ಕೋಸ್ಕರವಾಗಿ ಜನ ಪ್ರತಿ ವರ್ಷ ಪೌರ ಕಾರ್ಮಿಕರು ವಿದೇಶ ಪ್ರವಾಸ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದನ್ನ ಮಾಡಿದ್ದೀವಿ. ಅದರಿಂದ ಉಪಯೋಗ ಆಗಿದೆ ಇಲ್ವೋ? ಸೊ ಇಷ್ಟನ್ನ ಪ್ರಸ್ತಾಪ ಮಾಡಿ ನಿಮ್ಮ ಏನೇನು ಸಮಸ್ಯೆಗಳಿದ್ದಾವೆ ಆ ಸಮಸ್ಯೆಗಳನ್ನ ನಮ್ಮ ಸರ್ಕಾರ ಅವುಗಳನ್ನು ಬಗೆಹರಿಸಿ ಮಾಡುತ್ತೇವೆ. ಈ ಸಮಾವೇಶ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದೀರಿ, ಅನೇಕ ವಿಚಾರಗಳನ್ನು ಚರ್ಚೆ ಮಾಡ್ತೀರಿ, ನನಗೂ ಡಿಮ್ಯಾಂಡ್ಗಳನ್ನು ಕೊಟ್ಟಿದ್ದೀರಿ. ಆ ಡಿಮ್ಯಾಂಡ್ಗಳನ್ನು ಕೂಲಂಕಷವಾಗಿ ಪರಿಗಣಿಸಿ ನಿಮಗೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡುತ್ತೇನೆ. ನಮ್ಮ ಸರ್ಕಾರ ಮಾಡುತ್ತದೆ. ಆಗ್ಬೋದಾ? ಅದರಿಂದ ನನಗೆ ಬೇರೆ ಮೀಟಿಂಗ್ ಇರೋದ್ರಿಂದ ಮೊದಲೇ ಮಾತಾಡಿ ಹೋಗ್ತಾ ಇದ್ದೀನಿ. ದಯಮಾಡಿ ಎಲ್ಲ ಸಭೆ ಮುಗಿಯುವವರೆಗೂ ನೀವೆಲ್ಲ ಇಲ್ಲೇ ಇರಬೇಕು. ಸಭೆ ಮುಗಿಯುವವರೆಗೂ ನೀವು ಇಲ್ಲೇ ಇರಬೇಕು. ಆಂಜನೇಯ ಮಾತಾಡ್ತಾರೆ, ಡಿ.ಕೆ. ಶಿವಕುಮಾರ್ ಅವರು ಮಾತಾಡ್ತಾರೆ. ಅವ್ರ ಭಾಷಣ ಎಲ್ಲ ಕೇಳಿ ಡಿ.ಕೆ. ಶಿವಕುಮಾರ್ ಅವರು ಈಗ ಬೆಂಗಳೂರಿನ ಅಭಿವೃದ್ಧಿ ಸಚಿವರು, ಬೆಂಗಳೂರು ಮಹಾನಗರ ಪಾಲಿಕೆ ಸಚಿವರು. ಅದರಿಂದ ಕೆಲವು ವಿಚಾರಗಳನ್ನು ಅವ್ರು ಹೇಳ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ನಾರಾಯಣ ಅವರಿಗೆ ಮತ್ತು ಇತರ ಎಲ್ಲ ಮುಖಂಡರುಗಳಿಗೆ ಧನ್ಯವಾದಗಳನ್ನು ಹೇಳಿ ನಿಮಗೆಲ್ಲ ಶುಭವಾಗಲಿ ಅಂತೇಳಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.